ಮಾಸ್ಟರ್ಸ್, ಧ್ಯಾನ ಸರ್ವರೋಗ ನಿವಾರಿಣಿ, ಧ್ಯಾನ ಸರ್ವಭೋಗ ಪ್ರದಾಯಿನಿ, ಧ್ಯಾನ ಸರ್ವಜ್ಞಾನ ಪ್ರದಾಯಿನಿ ಅನ್ನೋ ಮಾತನ್ನ ನೀವೆಲ್ಲ ಕೇಳಿರ್ತೀರಿ. ಎಷ್ಟೋ ಜನ ಧ್ಯಾನವನ್ನ ತಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಂಡು ಮಿರಾಕಲಸ್ ರಿಸಲ್ಟ್ಸನ್ನು ಪಡೆದಿರೋರಿದ್ದಾರೆ. ಅದರಲ್ಲಿ ಇವತ್ತು ನಾವು ಒಂದು ಲೈವ್ ಎಕ್ಸಾಂಪಲನ್ನು ನೋಡ್ಲಿದ್ದೀವಿ. ಬೆಂಗಳೂರಿನ ನಾಗಮಣಿ ಅನ್ನೋರು ಧ್ಯಾನದಿಂದ ತಮ್ಮ ಗರ್ಭಕೋಶದಲ್ಲಿರ್ತಕ್ಕಂಥ ಬೃಹತ್ ಗಡ್ಡೆಯನ್ನ, ತಮಗಿದ್ದ ಬಿಪಿಯನ್ನ, ಥೈರಾಯ್ಡನ್ನ, ಜೊತೆಗೆ ತಮಗಿದ್ದ ಕಣ್ಣಿನ ದೃಷ್ಟಿ ದೋಷ ಸಮಸ್ಯೆಯನ್ನ ಹೇಗೆ ನಿವಾರಿಸಿಕೊಂಡ್ರು ಅನ್ನೋದನ್ನ ನಮ್ಮೆಲ್ಲರ ಜೊತೆ ಮುಕ್ತವಾಗಿ ಹಂಚ್ಕೊಂಡಿದ್ದಾರೆ ಫ್ರೆಂಡ್ಸ್. ಇವರ ಒಂದು ಶ್ರದ್ಧೆಯಿಂದ ಕೂಡಿದ ಧ್ಯಾನ, ಧ್ಯಾನದ ಮೇಲಿನ ನಂಬಿಕೆ ನಿಜವಾಗಲೂ ಪ್ರಶಂಸನೀಯ ಹಾಗೂ ಅನುಕರಣೀಯ. ನಾವು ಇವತ್ತು ನಾಗಮಣಿ ಅವರನ್ನ ಲೈವ್ ಆಗಿ ಅವರ ಮಾತುಗಳನ್ನ ಕೇಳ್ತಾ ನಾವು ಕೂಡ ಧ್ಯಾನವನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದರಿಂದ ಮಿರಾಕ್ಯುಲಸ್ ಆದಂತಹ ರಿಸಲ್ಟ್ಸನ್ನು ಪಡೆದುಕೊಳ್ಳೋಣ ಫ್ರೆಂಡ್ಸ್. ಹಾಗಾಗಿ ಧ್ಯಾನ ಎಲ್ಲ ಕರ್ಮಗಳನ್ನು ಕಡಿಮೆ ಮಾಡಿ ಎಂಥದ್ದೇ ರೋಗವನ್ನಾದರೂ ಕೂಡ ನಿವಾರಣೆ ಮಾಡುವಂತಹ ಶಕ್ತಿಯನ್ನು ಹೊಂದಿದೆ ಅನ್ನುವಂತಹ ಲೈವ್ ಎಕ್ಸಾಂಪಲನ್ನು ಇವತ್ತು ನಾವು ತಿಳಿದುಕೊಳ್ಳೋಣ. ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿಯಾಗಿ ಕೇಳಿ, ಈ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ. ನನ್ನ ಚಾನಲ್ Dhyanamrutaಕ್ಕೆ ಸಬ್ಸ್ಕ್ರೈಬ್ ಆಗಿ.
ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಬೆಂಗಳೂರಿನ ಪಿರಮಿಡ್ ವ್ಯಾಲಿ ಇಂಟರ್ನ್ಯಾಷನಲ್ನಲ್ಲಿ ಬುದ್ಧ ಪೂರ್ಣಿಮಾ ಸಂಭ್ರಮಾಚರಣೆಗಾಗಿ ಬಂದಿದ್ದೀವಿ. ಇಲ್ಲಿ ಇವತ್ತಿನ ಎಲ್ಲ ಕಾರ್ಯಕ್ರಮಗಳಲ್ಲಿ ನಾವು ಪಾಲ್ಗೊಂಡಿದ್ದೀವಿ. ಇವತ್ತು ನಮ್ಮ ಜೊತೆ ಬೆಂಗಳೂರಿನ ನಾಗಮಣಿ ಅವರಿದ್ದಾರೆ. ಅವರು ನಿಮ್ಮೆಲ್ಲರ ಜೊತೆ ತಮ್ಮ ಧ್ಯಾನದ ಅನುಭವಗಳನ್ನ ಹಂಚ್ಕೊಳ್ತಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ನಿಮ್ಮ ಒಂದು ಕಿರು ಪರಿಚಯ ಮಾಡ್ಕೊಡ್ರಿ.
ನನ್ನ ಹೆಸರು ನಾಗಮಣಿ ಅಂತ. ನಾನು ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ದೀನಿ. ನಾನು ಧ್ಯಾನಕ್ಕೆ ಬಂದು 3 ವರ್ಷ ಆಯಿತು. ಮತ್ತು ನಾನು ಧ್ಯಾನ ಸಹ ಬೆಳಗಿನ ಜಾವ 3 ಗಂಟೆಯಿಂದ 6 ಗಂಟೆ ತನಕ ಮಾಡ್ತೀನಿ. ನೈಟ್ ನಾನು 9 ಗಂಟೆಯಿಂದ 11 ಗಂಟೆ ತನಕ ಧ್ಯಾನ ಮಾಡ್ತೀನಿ. ಪ್ರತಿ ದಿವಸ ನಾವು ಧ್ಯಾನ ಏನೇ ತಪ್ಪಿಸಿದ್ರು ನಾನು ಧ್ಯಾನ ತಪ್ಪಿಸೋದಿಲ್ಲ. ನಾನು ನನ್ನ ಧ್ಯಾನಕ್ಕೆ ರಜೆ ಸಹ ಕೊಡೋದಿಲ್ಲ. ಅದು ನನ್ನ ಧ್ಯಾನ ಕೂಡ ನನ್ನ ರಜೆ ಕೇಳೋದಿಲ್ಲ. ಆ ಥರ ನಾನು ಅದನ್ನು ಧ್ಯಾನನ ಒಂದು ಡಿಸಿಪ್ಲಿನಲ್ಲಿ ಮಾಡ್ತಾ ಇದ್ದೀನಿ ಮಾಸ್ಟರ್ಸ್.
ಮೇಡಮ್, ನೀವು ಧ್ಯಾನಕ್ಕೆ ಹೇಗೆ ಬಂದ್ರಿ?
ಮೇಡಮ್, ನನಗೆ ಒಂದ್ಸತಿ ಅನಂತ್ನಾಗ್ ಪಿಕ್ಚರ್, ಸಿನಿಮಾ ನಟ ಅನಂತ್ನಾಗ್ ಅವರು ಧ್ಯಾನ ಮಾಡ್ತಾರೆ ಅಂತ ಎಲ್ಲರೂ ಹೇಳ್ತಾ ಇದ್ರು. ಆದ್ರೆ ಅವ್ರು ಹೇಗೆ ಧ್ಯಾನ ಮಾಡ್ತಾರೆ ಅಂತ ಗೊತ್ತಿರ್ತಿಲ್ಲ. ನಾನು ಸುಮ್ಮನೆ ಕೂತ್ಕೊಳ್ಳೋದು, ಧ್ಯಾನ ಮಾಡ್ತಾರೆ ಅಂತ ಕಣ್ಣು ಮುಚ್ಕೊಳ್ಳೋದು, ನನಗೆ ತುಂಬಾ ಆಲೋಚನೆ ಬರ್ತಾ ಇತ್ತು. ಆದ್ರೆ ಒಂದ್ಸಲಿ ನಾನು ಯೂಟ್ಯೂಬ್ ನೋಡ್ತಾ ಇರುವಾಗ ನನಗೆ PMC channel ಬರ್ತಾ ಇತ್ತು. ಆಗ ನಾನು ನೋಡಿದ್ರೆ ಅಲ್ಲಿ ಧ್ಯಾನದ ಬಗ್ಗೆ ತುಂಬಾ ವಿಷಯಗಳು ಗೊತ್ತಾಯಿತು. ಆವಾಗಿಂದ ನಾನು ಧ್ಯಾನ ಶುರು ಮಾಡಿದೆ ಮಾಸ್ಟರ್.
ಓಕೆ, ನಿಮ್ಮ ಒಂದು ಧ್ಯಾನದ ಅನುಭವಗಳೇನು, ನಿಮ್ಮಲ್ಲಿ ಆದಂತಹ ಬದಲಾವಣೆಗಳೇನು ಅನ್ನೋದನ್ನ ಸ್ವಲ್ಪ ಹೇಳ್ತೀರಾ?
ಮಾಸ್ಟರ್, ನನಗೆ ಧ್ಯಾನಕ್ಕೆ ಬರೋಕ್ಕೆ ಮುಂಚೆ ಬಿಪಿ ಇತ್ತು, ಮತ್ತು ಥೈರಾಯ್ಡ್ ಇತ್ತು. ಮತ್ತು ನನಗೆ ಬಂದ್ಬಿಟ್ಟು ಒಂದು ಕಣ್ಣು ಪೂರ್ತಿ ಕಾಣಿಸ್ತಾ ಇರಲಿಲ್ಲ, ಎಡಗಣ್ಣು. ಅದು ಪೊರೆ ಬಂದಿತ್ತು. ಡಾಕ್ಟ್ರ್ ಹೇಳ್ತಾ ಇದ್ರು ಆಪ್ರೇಷನ್ಗೆ ಬನ್ನಿ, ಆಪ್ರೇಷನ್ಗೆ ಬನ್ನಿ ಅಂತ. ನಾನು ಹೋಗ್ತಾ ಇರಲಿಲ್ಲ. ನೋಡೋಣ, ಈಗ ಧ್ಯಾನಕ್ಕೆ ಬಂದಿದ್ದೀನಲ್ವಾ, ನೋಡೋಣ ನೋಡೋಣ ಅಂತ ಮುಂದಕ್ಕೆ ಹಾಕ್ತಾ ಇದ್ದೆ ಮಾಸ್ಟರ್. ಆದರೆ ನಾನು ಇದು vidyarani ಮೇಡಮ್ ಅವ್ರದ್ದು you are the placebo ಅಂತ ಒಂದು ಕ್ಲಾಸ್ನ ಅಟೆಂಡ್ ಮಾಡಿದೆ ವರ್ಕ್ಶಾಪ್ನ. ಆವಾಗ ಅವರು ಪ್ಲಾಸಿಬೋ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ರು. ಮತ್ತು ಅದರದ್ದು ಆಥರ್ ಬಂದು ಜೋ ಡಿಸ್ಪೆನ್ಸಾ ಅನ್ನೋರು ಹೇಗೆ ಅವರ ಕಾಯಿಲೆನ ಅವರು ಡಾಕ್ಟ್ರಿಗೆ ಸವಾಲಾಗಿದ್ದಂಥ ಒಂದು ಕಾಯಿಲೆನ ವಾಸಿ ಮಾಡಿಕೊಂಡ್ರು ಅಂತ ಹೇಳಿದ್ರು. ಮತ್ತೆ vidyarani ಮೇಡಮ್ ಅವರು ಕೂಡ ತಮ್ಮ ಅನುಭವನೂ ಹೇಳಿದ್ರು, ತಾವು ಏನು ಅದರಿಂದ ಗುಣ ಆಯಿತು, ತಮ್ಗೆ ಯಾವ್ಯಾವ್ದು ರೀತಿ ಗುಣ ಆಯಿತು ಅಂತ. ಅದರಿಂದ ನಾನೇನು ಮಾಡಿದೆ, ನಾನು ಕೂಡ ವಾಸಿ ಮಾಡ್ಕೋಬೋದಲ್ವಾ, ಮೇಡಮೇ ವಾಸಿ ಮಾಡ್ಕೊಂಡ್ಮೇಲೆ ನಾನೇನು ಅಂತ ಹೇಳ್ಬಿಟ್ಟು ನಾನು ಸಹ ನನ್ನ ಕಣ್ಣಿಗೆ ಒಂದು ಪ್ಲಾಸಿಬೋನೇ, ಮೇಡಮ್ ಹೇಳ್ತಿದ್ರು ಪ್ಲಾಸಿಬೋ ಇದು ಪ್ಲಾಸಿಬೋ ಅಂತ ಹೇಳ್ತಾ ಇದ್ರಲ್ವಾ, ಅದಕ್ಕೆ ನಾನು ಪ್ಲಾಸಿಬೋ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ನನ್ನ ಎರಡೂ ಕಣ್ಣುಗಳನ್ನ ಇಟ್ಕೊಂಡ್ಬಿಟ್ಟು ದಿನಾ ನಾನು ಬೆಳಗ್ಗೆ ಎದ್ದ ತಕ್ಷಣ ಹೇಳ್ತಾ ಇದ್ದೆ, ಧ್ಯಾನಕ್ಕೂ ಕೂತ್ಕೊಳ್ಳೋಕೆ ಮುಂಚೆ ನಾನು ಹೇಳ್ತಾ ಇದ್ದೆ, ನನ್ನ ಎರಡು ಕಣ್ಣುಗಳ ದೃಷ್ಟಿ ಅತ್ಯದ್ಭುತವಾಗಿದೆ, ನನ್ನ ಕಣ್ಣಿನ ದೃಷ್ಟಿಯು ದಿನೇ ದಿನೇ ಉತ್ತಮಗೊಳ್ಳುತ್ತಿದೆ ಅಂತ ಪ್ರತಿದಿನ ನನ್ನ ಕಣ್ಣನ್ನ ನಾನು ಲವ್ ಮಾಡೋಕ್ಕೆ ಶುರು ಮಾಡಿದೆ. ನಾನು I love my eyes, I have beautiful eyes ಅಂತ ಹೇಳ್ಬಿಟ್ಟು ನಾನು ಒಂದು 5 to 10 minutes affirmation ಕಣ್ಣಿಗೆ ಕೊಡ್ತಾ ಇದ್ದೆ. ಯಾಕೆಂದರೆ ನನಗೆ ಈ ನನ್ನ ಕಣ್ಣ ಡಾಕ್ಟರ್ ಹತ್ರ ಹೋಗಿ ಆಪ್ರೇಷನ್ ಮಾಡಿಸ್ಕೊಳ್ಳೋದು ಈಗಲೂ ಇಷ್ಟ ಇಲ್ಲ ನನಗೆ. ಈಗ ಏನಾಗಿದೆ ಅಂದರೆ ಮಿರಾಕಲ್ ಮಾಸ್ಟರ್ಸ್, ನನಗೆ ತುಂಬ ದೂರದ ತನಕ ನನ್ನ ಎಡಗಣ್ಣು ಕಾಣಿಸ್ತಾ ಇದೆ. ಮುಂಚೆ ನನಗೆ ಏನೂ ಕಾಣಿಸ್ತಾ ಇರಲಿಲ್ಲ, ಎಡಗಣ್ಣು ಈಗ ಕಾಣಿಸ್ತಾ ಇದೆ.
ಓಕೆ ಮೇಡಮ್, ತುಂಬಾನೇ ಧ್ಯಾನದಿಂದ ನೀವು ಮಿರಾಕ್ಯುಲಸ್ ರಿಸಲ್ಟ್ಸ್ ನ ಪಡ್ಕೊಂಡಿದ್ದೀರಿ. ಇವಾಗ ನಿಮ್ಮ ಬಿಪಿ ಥೈರಾಯ್ಡ್ ಎಲ್ಲ ಗುಣ ಆಗಿದೆನಾ?
ನಾನೀಗ ಬಿಪಿ ಮಾತ್ರೆನೂ ತಿನ್ನಲ್ಲ, ಥೈರಾಯ್ಡ್ ಮಾತ್ರೆನೂ ತಿನ್ನೋದಿಲ್ಲ, ಕ್ಯಾಲ್ಸಿಯಂ ಮಾತ್ರೆನೂ ತಿನ್ನೋದಿಲ್ಲ.
ವಾ,
ಎಲ್ಲ ನಮ್ಮೊಳಗಡೆನೆ ಇದೆ ಅಂತೆ. ವಾಸಿ ಆಗೋ ಗುಣ ಇರುವಾಗ ಇನ್ನು ಮಾತ್ರೆಗೆ ಏನು ಕೆಲಸ?
very good madam, very good. No doctor no medicine ಅನ್ನೋದನ್ನ ನೀವು ನಿಜ ಮಾಡಿದ್ರಿ.
No doctor no medicine. ಮತ್ತೆ ಇದನ್ನೆಲ್ಲ ನಾನು ನನ್ನ ಫ್ರೆಂಡ್ಸ್ಗೆ ಈ ಪ್ಲಾಸಿಬೋನ ನಾನು ತುಂಬ ಜನಕ್ಕೆ ಹೇಳ್ತಾ ಇದ್ದೀನಿ. ಅವ್ರದ್ದು ಇದು ಈ ವಿಡಿಯೋ ಸಹ ನೋಡಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಮತ್ತೆ ಅವ್ರಿಗೆ ಇದ್ರ ಬಗ್ಗೆ ಹೇಳಿದಾಗ ಒಬ್ರು ನನ್ನ ಫ್ರೆಂಡು ಸೀರಿಯಸ್ ಆಗಿತ್ತು, ಅವ್ರ ಕಿಡ್ನಿ ಪ್ರಾಬ್ಲಮ್ ತುಂಬ ಇತ್ತು, ಅವ್ರ ಕ್ರಿಯಾಟಿನ್ ಲೆವೆಲ್ 10 ಆಗ್ಬಿಟ್ಟಿತ್ತು, ನಾರ್ಮಲ್ಲು 2 ಇರ್ಬೇಕಂತೆ. ಅವ್ರಿಗೆ ಈ ಪ್ಲಾಸಿಬೋ ಮಾಡಿಕೊಂಡು ಮಾಸ್ಟರ್ 2ಕ್ಕೆ ಬಂದಿದೆ ಅವ್ರ ಇದು. ಮತ್ತೆ ಅವ್ರ ಕಿಡ್ನಿ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಿದೆ. ಡಾಕ್ಟರ್ ಕೇಳಿದ್ರಂತೆ, ನೀವೇನ್ ಮಾಡಿದ್ರಿ, ನಾನಂತೂ ಇದು ಕಡಿಮೆ ಮಾಡೋಕ್ಕಾಗಲ್ಲ ನಮ್ಮ ಇದರಲ್ಲಿ ಔಷಧಿಯಲ್ಲಿ ಅಂತ. ಅದಕ್ಕೆ ಅವ್ರು ಹೇಳಿದಂತೆ ನಾನು ಧ್ಯಾನ ಮಾಡ್ತಿದ್ದೀನಿ ಅಂತ. ಓಕೆ, ಇದನ್ನೇ ಕಂಟಿನ್ಯೂ ಮಾಡಿ ಅಂತ ಹೇಳಿ ಅವ್ರಿಗೆ ಮಾತ್ರೆ ನಿಲ್ಲಿಸಿದ್ದಾರೆ master.
Very good madam. Madam, ನಿಮ್ಮ ಒಂದು ಆರೋಗ್ಯ ಸಮಸ್ಯೆನಲ್ಲಿ ನಿಮಗೆ ಹೊಟ್ಟೆನಲ್ಲಿ ಗಡ್ಡೆ ಇತ್ತು ಅಂತ ನೀವು ಹೇಳಿದ್ರಲ್ಲ, ಸೊ ಅದು ನಿಮ್ಮ ಧ್ಯಾನದಿಂದ ಹೇಗೆ ವಾಸಿ ಆಯಿತು?
ಅದು ಯಾವ ಥರ ಹೇಳಿ ಅದನ್ನು?
ಹೇಳಿ ಮೇಡಮ್, ನಿಮ್ಗೆ ಏನು ಅನುಭವ ಇತ್ತು ಮೊದಲು, ಧ್ಯಾನ ಮಾಡಿದ್ಮೇಲೆ ಏನಾಯ್ತದು ಅನ್ನೋದನ್ನ ಹೇಳಿ.
ಮಾಸ್ಟರ್ಸ್, ನನಗೆ ಗರ್ಭಕೋಶದಲ್ಲಿ ತುಂಬ ದೊಡ್ಡ ಗೆಡ್ಡೆ ಇತ್ತು ಮಾಸ್ಟರ್. ಅದು ಬಂದ್ಬಿಟ್ಟು ನಾರ್ಮಲ್ ಯಾವುದೇ ಡಾಕ್ಟ್ರು ಒಪ್ಕೋತಿರ್ಲಿಲ್ಲ ಅದನ್ನ ಆಪರೇಷನ್ ಮಾಡೋದಿಕ್ಕೆ. ಅದು ಲ್ಯಾಪ್ರೋಸ್ಕೋಪಿಕ್ ಸರ್ಜರಿನೇ ಆಗಬೇಕು, ಬೆಂಗಳೂರಲ್ಲಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ರು. ನಾನು ಆ ಟೈಮ್ನಲ್ಲಿ ಸ್ವಲ್ಪ ಧ್ಯಾನಕ್ಕೆ ಇನ್ನೂ ಬಂದಿರಲಿಲ್ಲ. ಆದರೆ ನನಗೆ ಗೊತ್ತಿತ್ತು ನಮ್ಮ ಕಾಯಿಲೆ ನಾವೇ ವಾಸಿ ಮಾಡ್ಕೊಳ್ಬಹುದು ಅಂತ. ಡೈಲಿ ನಾನು ನನ್ನ ಯೂಟ್ರಸ್ಗೆ ಅಫರ್ಮೇಷನ್ ಕೊಡ್ತಾ ಇದ್ದೆ, ನನ್ನ ಯೂಟ್ರಸ್ ನಾರ್ಮಲ್ ಆಗಿದೆ, ನಾನು ನಾರ್ಮಲ್ ಆಗಿದೆ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದೆ ಮಾಸ್ಟರ್ಸ್. ಬರೀ ನಾನು ಹೇಳ್ಕೊಂಡು ಹೇಳ್ಕೊಂಡೆ ಇವತ್ತೊಂದು ದಿವಸ ಆ ಗೆಡ್ಡೆ ಸಂಪೂರ್ಣವಾಗಿ ಮಾಯವಾಗಿದೆ. ನಾನು ಅವತ್ತು ಹೋಗಿದ್ದು ಡಾಕ್ಟರ್ ಹತ್ರ ಗೆಡ್ಡೆ ಇದೆ ಅಂತ ಹೇಳಿದ ದಿವಸ ಹೋಗಿದ್ದು, ಇವತ್ತು ತನಕ ಹೋಗಿಲ್ಲ ಮಾಸ್ಟರ್.
ಸೊ ಮೇಡಮ್, ನಿಮ್ಮ ಧ್ಯಾನದ ಒಂದು ಜರ್ನಿ ತುಂಬಾನೇ ಜನರಿಗೆ ಇನ್ಸ್ಪಿರೇಷನ್ ಆಗೋದ್ರಲ್ಲಿದೆ. ಜೊತೆಗೆ ನೀವು ನಿಮ್ಮ ಅನುಭವಗಳನ್ನ ನೀವು ಎಲ್ರಿಗೂ ಹಂಚಿ ಮೇಡಮ್, ಜೊತೆಗೆ ಧ್ಯಾನ ಪ್ರಚಾರ ಮಾಡಿ ನಿಮ್ಮಿಂದ ಎಷ್ಟು ಜನರಿಗೆ, ಎಷ್ಟೋ ಜನರ ಸಮಸ್ಯೆಗಳಿಗೆ ಪರಿಹಾರ ಸಿಗೋದಿದೆ. Thank you madam, Nagamani madam, ನೀವು ಇವತ್ತು ನಮಗೆ ಸಿಕ್ಕಿದ್ದು, ನಿಮ್ಮ ಅನುಭವಗಳನ್ನ ಹಂಚ್ಕೊಂಡಿದ್ದು, it's really memorable. Thank you very much.
ನಮಗೂ ಅಷ್ಟೇ ಮೇಡಮ್, ನಿಮ್ಮಂತ ಇದು ಟೀಚರ್ ಬಂದು, ನಿಮ್ಮಂತ ದೊಡ್ಡ ಧ್ಯಾನಿ ಬಂದು ಅಲ್ಲಿ ಪಾಠ ಮಾಡೋದ್ರಿಂದನೇ ನಾವಿಷ್ಟು ಮಾತ್ರ ಇರೋಕ್ ಸಾಧ್ಯ ಆಗಿದೆ.
Thank you madam. ನಿಮ್ಮ ಊರಿನಲ್ಲಿ ಧ್ಯಾನ ಹರಡ್ಲಿ, ಧ್ಯಾನಮಯ ಆಗ್ಲಿ ನಿಮ್ಮ ಊರೆಲ್ಲ, ನೀವು ದೊಡ್ಡ ಧ್ಯಾನದ ಮಾಸ್ಟರ್ ಆಗ್ಬೇಕು. ಸೊ ಇದು ನಮ್ಮ ನಿಮ್ಮೆಲ್ಲರ ಹಾರೈಕೆ. Thank you madam.
ಇನ್ನೊಂದು ಹೇಳ್ತೀನಿ ಲಾಸ್ಟ್ಗೆ.
ಹೇಳಿ.
ಮಾಸ್ಟರ್ಸ್, ಎಲ್ಲರೂ ಈ ಧ್ಯಾನವನ್ನು ನೀವು ಶ್ರದ್ಧೆಯಿಂದ ಮಾಡಬೇಕು. ಬಂದು ಧ್ಯಾನ ಮಾಡಕ್ ಹೇಳಿದ್ದಾರೆ, ನಾ ಧ್ಯಾನ ಮಾಡ್ಬಿಡ್ತೀನಿ, ಎದ್ಬಿಟ್ಟೆ, ನಾಳೆ ಬಂದು ಮೇಡಮ್ಗೆ ಫೋನ್ ಮಾಡಿ ಕೇಳ್ತೀನಿ ಅಂತ ಕೇಳಬಾರ್ದು. ನೀವು ಅದನ್ನ ಶ್ರದ್ಧೆಯಿಂದ ಮಾಡ್ತಾ ಬಂದ್ರೆ ಅದಕ್ಕೆ ಉತ್ತರ ತಾನಾಗಿ ಸಿಗ್ತಾ ಬರುತ್ತೆ. ಯಾವತ್ತು ಏನ್ ಹೇಳ್ತಾ ಇದ್ರು ನಮ್ಮ ಮಾಸ್ಟರ್ಸ್ ಅಂತ ಹೇಳಿದ್ರೆ, ನಮ್ಮ ಗುರುಗಳು, ಕೆತಪ್ಪ ಗುರುಗಳು ಹೇಳ್ತಿದ್ರು, ನಿಮ್ ಪಾಡಿಗೆ ನೀವು ಧ್ಯಾನ ಮಾಡಿ, ಉಳಿದಿದ್ದೆಲ್ಲ ಅದ್ರ ಬೈ ಪ್ರಾಡಕ್ಟ್ ಅಂತ ಹೇಳ್ತಾ ಇದ್ರು. ನೀವು ಒಂದ್ ಬೇಕು ಎರಡು ಬೇಕು ಅಂತ ಕೇಳಬೇಡಿ, ಸುಮ್ಮನೆ ನಿಮ್ ಪಾಡಿಗೆ ನೀವು ಬನ್ನಿ, ಕೂತ್ಕೊಳ್ಳಿ, ಧ್ಯಾನ ಮಾಡಿ ಅಂತ ಹೇಳ್ತಿದ್ರು ಮಾಸ್ಟರ್. ಬರೀ ನೀವು ಧ್ಯಾನದ ಮೇಲೆ ಗಮನ ಕೊಟ್ರೆ ಉಳಿದಿದ್ದ ಧ್ಯಾನ ಬೇರೆದ್ರ ಮೇಲೆಲ್ಲ ಗಮನ ಕೊಡುತ್ತೆ. ಇದನ್ನ ಹೇಳಕ್ ನಾನು ಇಷ್ಟಪಡ್ತೀನಿ master.
Thank you madam.